ಕಾಸರಗೋಡು ಜಿಲ್ಲಾ ನ್ಯಾಯಾಲಯ ಒಂದು ಗುರುವಾರದ ಬೆಳಿಗ್ಗೆ. ನ್ಯಾಯಾಲಯದ ಕೋಣೆಯಲ್ಲಿ ಭಾರೀ ಮೌನ, ಏನೋ ದೊಡ್ಡ ದುರಂತ ಬಯಲಾಗಲಿದೆ ಎಂಬಂತಹ ಒಂದು ಒತ್ತಡದ ವಾತಾವರಣ. ಕಾಸರಗೋಡು ಪಟ್ಟಣದ ಒಡದಾಟದ ಮಧ್ಯೆ ಕೆಂಪು ಸಮುದ್ರದ ಉಪ್ಪಿನ ಗಾಳಿ ಬೀಸುವ ಈ ಪಟ್ಟಣದಲ್ಲಿ ಒಂದು ಘಟನೆ ಎಲ್ಲರ ಮನಸ್ಸನ್ನು ಕಿತ್ತುಕೊಂಡಿದೆ. ನ್ಯಾಯಾಲಯದ ಕೋಣೆಯಲ್ಲಿ ಹೊಳಪುಗುಂಗಿದ ಮರದ ಬೆಂಚಿನ ಹಿಂದೆ ನ್ಯಾಯಾಧೀಶೆ ಶೀಲಾದೇವಿ ಕುಳಿತಿದ್ದಾರೆ. ವರ್ಷಗಳ ಅನುಭವವಿರುವ ಒಬ್ಬ ನ್ಯಾಯಾಧೀಶೆ, ಶಾಂತ ಮತ್ತು ಕಠಿಣ ಸ್ವಭಾವ, ಯಾರೂ ಅವರನ್ನು ಸವಾಲು ಮಾಡಲು ಧೈರ್ಯ ಮಾಡದ ಒಂದು ಘನತೆ. ಅವರ ಪ್ರತಿಯೊಂದು ಮಾತು ಕೇಳುವವರ ಮನಸ್ಸಿನಲ್ಲಿ ಆಳವಾಗಿ ಮುದ್ರೆಯಾಗುತ್ತದೆ. ಧ್ವನಿಯನ್ನು ಎತ್ತದೆಯೇ ಎಲ್ಲರನ್ನೂ ನಿಯಂತ್ರಿಸುವ ಶಕ್ತಿ ಅವರಿಗಿದೆ. ಇಂದಿನ ಪ್ರಕರಣಗಳ ನಡುವೆ ಒಂದು ಪ್ರಕರಣ ಎಲ್ಲರ ಗಮನವನ್ನು ಸೆಳೆದಿದೆ. ಒಬ್ಬ ಪೊಲೀಸ್ ಅಧಿಕಾರಿಯ ಕ್ರೌರ್ಯದ ಕಥೆ. ನ್ಯಾಯಾಲಯದ ಬಾಗಿಲು ಕೀರಲು ಶಬ್ದದೊಂದಿಗೆ ತೆರೆಯುತ್ತದೆ. ಪೊಲೀಸ್ ಅಧಿಕಾರಿ ಶರತ್ ಕುಮಾರ್, ಇತ್ತೀಚೆಗೆ ಕೆಲಸಕ್ಕೆ ಸೇರಿದ ಒಬ್ಬ ಯುವಕ, ಗರ್ವದಿಂದ ಕೂಡಿದ ನಡಿಗೆಯೊಂದಿಗೆ ಒಳಗೆ ಬರುತ್ತಾನೆ. ಸಮವಸ್ತ್ರವನ್ನು ಇಸ್ತ್ರಿ ಮಾಡಿ ಹೊಳಪುಗೊಳಿಸಿದ್ದಾನೆ. ನಡಿಗೆಯಲ್ಲಿ ಒಂದು ಬಲಗಾಂಭೀರ್ಯ, ಮುಖದಲ್ಲಿ ಒಂದು ತಿರಸ್ಕಾರದ ಭಾವ. ನ್ಯಾಯಾಲಯದ ಕಡೆಗೆ ಒಮ್ಮೆ ಕಣ್ಣಾಡಿಸಿ ನ್ಯಾಯಾಧೀಶರ ಕಣ್ಣುಗಳೊಂದಿಗೆ ಅವನ ಕಣ್ಣುಗಳು ಒಂದು ಕ್ಷಣ ಒಡ್ಡುತ್ತವೆ. ಶೀಲಾದೇವಿ ಒಂದು ಸಣ್ಣ ತಲೆಯ ಚಲನೆಯನ್ನು ಕೊಡುತ್ತಾರೆ, ಮುಖದಲ್ಲಿ ಯಾವ ಭಾವನೆಯನ್ನೂ ತೋರಿಸದೆ. ಇಂತಹ ಗರ್ವಿಷ್ಠ ಯುವ ಅಧಿಕಾರಿಗಳನ್ನು ಅವರು ಈಗಾಗಲೇ ಎದುರಿಸಿದ್ದಾರೆ. ಆದರೆ ಶರತ್ನ ದೃಷ್ಟಿಯಲ್ಲಿ ಒಂದು ಸವಾಲು, ಅವನ ನಡಿಗೆಯಲ್ಲಿ ಸ್ವಲ್ಪ ಹೆಚ್ಚಿನ ವಿಶ್ವಾಸ, ಎಲ್ಲರಿಗೂ ಗೊತ್ತಾಗುವಂತಹ ಒಂದು ಗರ್ವ ಇದೆ. ಪ್ರಕರಣದ ವಿಷಯಕ್ಕೆ ಬರೋಣ ಅಲ್ವಾ? ಕಾಸರಗೋಡು ಬಸ್ ನಿಲ್ದಾಣದ ಸಮೀಪ ನೋ ಪಾರ್ಕಿಂಗ್ ಬೋರ್ಡ್ ಇರಿಸಿದ ಸ್ಥಳದಲ್ಲಿ ಆಟೋರಿಕ್ಷಾ ಚಾಲಕ ಅಬ್ದುಲ್ ರಶೀದ್ ತನ್ನ ಆಟೋವನ್ನು ನಿಲ್ಲಿಸಿದ್ದ. ಅಬ್ದುಲ್ ನಾಲ್ಕು ಮಕ್ಕಳ ತಂದೆ, ತನ್ನ ಪತ್ನಿಯ ಚಿಕಿತ್ಸೆಗೆ ಹಣವನ್ನು ಕೂಡಿಹಾಕಲು ರಾತ್ರಿ ಹಗಲು ಆಟೋ ಓಡಿಸುವ ಒಬ್ಬ ಸಾಮಾನ್ಯ ವ್ಯಕ್ತಿ. ಆ ದಿನ ಒಬ್ಬ ಪ್ರಯಾಣಿಕನನ್ನು ಇಳಿಸಿದ ನಂತರ ಅವನು ಆಟೋವನ್ನು ಅಲ್ಲಿಯೇ ನಿಲ್ಲಿಸಿ ಸ್ವಲ್ಪ ವಿಶ್ರಾಂತಿಗಾಗಿ ಕಾಯುತ್ತಿದ್ದ. ಶರತ್ ಕುಮಾರ್ ಕರ್ತವ್ಯದಲ್ಲಿದ್ದಾಗ ಅಬ್ದುಲ್ಗೆ ಆಟೋವನ್ನು ತೆಗೆಯಲು ಆದೇಶಿಸಿದ. ಅಬ್ದುಲ್ ಆಯಾಸದಿಂದ ಸ್ವಲ್ಪ ನಿಧಾನವಾಗಿ ಆಟೋವನ್ನು ತೆಗೆಯುವುದಾಗಿ ಹೇಳಿದ. ಆದರೆ ಶರತ್ನ ಗರ್ವ ಅಲ್ಲಿಂದ ಶುರುವಾಯಿತು. ಅವನು ಅಬ್ದುಲ್ನನ್ನು ಅವಮಾನಿಸುವ ಮಾತುಗಳನ್ನಾಡಿದ. ನಿನಗೆ ಕಣ್ಣಿಲ್ಲವೇ? ಬೋರ್ಡ್ ಕಾಣಲಿಲ್ಲವೇ ಎಂದು ಕಿರಿಚಿದ. ವಾಕ್ಸಮರ ತೀವ್ರವಾಯಿತು. ಅಬ್ದುಲ್ ತನ್ನ ಜೀವನದ ಭಾರವನ್ನು ಮನಸ್ಸಿನಲ್ಲಿ ಇಟ್ಟುಕೊಂಡು ಶಾಂತವಾಗಿ ಉತ್ತರಿಸಿದ, ಸಾರ್, ನಾನು ಈಗ ತೆಗೆಯುತ್ತೇನೆ, ಒಂದು ಕ್ಷಣ. ಆದರೆ ಶರತ್ಗೆ ತಾಳ್ಮೆ ಇರಲಿಲ್ಲ. ಅವನ ಗರ್ವ ಎಲ್ಲರಿಗೂ ಕಾಣುವಂತೆ ಹೊರಬಂದಿತು. ಇದ್ದಕ್ಕಿದ್ದಂತೆ ಯಾವುದೇ ಎಚ್ಚರಿಕೆಯಿಲ್ಲದೆ ಶರತ್ ಅಬ್ದುಲ್ನನ್ನು ಕೈಯಿಂದ ತಳ್ಳಿದ. ಅಬ್ದುಲ್, ಐವತ್ತು ವರ್ಷ ದಾಟಿದ ದುರ್ಬಲನಾದ ವ್ಯಕ್ತಿ, ನೆಲಕ್ಕೆ ಬಿದ್ದ. ಅಲ್ಲಿದ್ದವರು ದಿಗ್ಭ್ರಮೆಗೊಂಡು ನೋಡುತ್ತಿದ್ದರು. ಆದರೆ ಶರತ್ ನಿಲ್ಲಲಿಲ್ಲ. ಅವನು ಅಬ್ದುಲ್ನನ್ನು ಕ್ರೂರವಾಗಿ ಹೊಡೆದ, ಒದ್ದ, ಕೈಯಿಂದ ಹೊಡೆದ, ಅಬ್ದುಲ್ನ ಎದೆಗೂ ಮುಖಕ್ಕೂ ತೀವ್ರವಾಗಿ ಬಾರಿಸಿದ. ಅಬ್ದುಲ್ ಕೂಗಿದ, ಸಾರ್, ಬೇಡ, ನಾನು ತೆಗೆಯುತ್ತೇನೆ, ನನ್ನ ಮಕ್ಕಳನ್ನು ಯೋಚಿಸಿ ಎಂದು ಕೇಳಿಕೊಂಡ. ಆದರೆ ಶರತ್ನ ಕಣ್ಣುಗಳಲ್ಲಿ ಕರುಣೆಯೇ ಇರಲಿಲ್ಲ. ಅವನ ಮುಖದಲ್ಲಿ ಅಧಿಕಾರದ ಮದ ಮಾತ್ರ.
ಅಬ್ದುಲ್ನ ಕೂಗಾಟವನ್ನು ಕೇಳಿ ಜನರು ಓಡಿಬಂದರು. ಸಮೀಪದ ಅಂಗಡಿಯಿಂದ ಒಬ್ಬ ಯುವಕ ಈ ಕ್ರೌರ್ಯವನ್ನು ತನ್ನ ಮೊಬೈಲ್ ಫೋನ್ನಲ್ಲಿ ರೆಕಾರ್ಡ್ ಮಾಡಿದ. ಅಬ್ದುಲ್ನ ಮುಖ ರಕ್ತದಿಂದ ಕೂಡಿತ್ತು, ಕೈಕಾಲುಗಳಿಗೆ ಗಾಯವಾಗಿತ್ತು, ಉಸಿರಾಡಲು ಸಹ ಕಷ್ಟಪಡುತ್ತಿದ್ದ. ಕೊನೆಗೆ ಮತ್ತೊಬ್ಬ ಪೊಲೀಸ್ ಅಧಿಕಾರಿ ಬಂದಾಗ ಶರತ್ ನಿಂತ. ಅಬ್ದುಲ್ ಆಸ್ಪತ್ರೆಗೆ ತಲುಪಿದಾಗ ಅವನ ಪಕ್ಕೆಲುಬು ಮುರಿದಿತ್ತು, ಮುಖದಲ್ಲಿ ಆಳವಾದ ಗಾಯಗಳು, ಒಂದು ಕಣ್ಣಿನ ದೃಷ್ಟಿಗೆ ಸಹ ಸಾಧ್ಯತೆ ಕಡಿಮೆಯಾಗಿತ್ತು. ಅವನ ಮಕ್ಕಳು ಆಸ್ಪತ್ರೆಯಲ್ಲಿ ತಂದೆಯ ಹಾಸಿಗೆಯ ಸುತ್ತ ನಿಂತು ಕರಂಗಿದರು. ಈ ಕಥೆಯನ್ನು ಕೇಳುವವರ ಕಣ್ಣು ತುಂಬಿ ಬರುತ್ತದೆ ಅಲ್ವಾ? ಒಬ್ಬ ಸಾಮಾನ್ಯ ಮನುಷ್ಯ, ತನ್ನ ಕುಟುಂಬಕ್ಕಾಗಿ ಶ್ರಮಿಸುವವ, ಇಂತಹ ಒಂದು ದುರಂತವನ್ನು ಎದುರಿಸುವುದು. ನ್ಯಾಯಾಲಯದಲ್ಲಿ ಶರತ್ನ ಹೆಸರನ್ನು ಕರೆಯುವಾಗ ಅವನು ಮುಂದೆ ಬರುತ್ತಾನೆ, ಮುಖದಲ್ಲಿ ತಿರಸ್ಕಾರದ ಭಾವ. ಎಲ್ಲರಿಗೂ ಗೊತ್ತಾಗುವಂತಹ ಆ ಗರ್ವ ಅವನ ನಡಿಗೆಯಲ್ಲೂ ದೃಷ್ಟಿಯಲ್ಲೂ ಸ್ಪಷ್ಟವಾಗಿದೆ. ನ್ಯಾಯಾಧೀಶೆ ಶೀಲಾದೇವಿ ಶಾಂತವಾಗಿ ಆದರೆ ಕಠಿಣವಾಗಿ ಹೇಳುತ್ತಾರೆ, ಶರತ್ ಕುಮಾರ್, ಇದು ನ್ಯಾಯಾಲಯ, ನಿನ್ನ ಪೊಲೀಸ್ ಠಾಣೆಯಲ್ಲ. ಈ ಕಾರ್ಯವಿಧಾನಕ್ಕೆ ಯೋಗ್ಯವಾದ ಗೌರವವನ್ನು ತೋರಿಸಬೇಕು. ಶರತ್ ಒಂದು ಸಣ್ಣ ನಗೆಯೊಂದಿಗೆ ಉತ್ತರಿಸುತ್ತಾನೆ, ಖಂಡಿತವಾಗಿಯೂ ಮೇಡಂ, ನಾನು ಅದನ್ನೇ ಮಾಡುತ್ತೇನೆ. ಆದರೆ ಅವನ ಧ್ವನಿಯಲ್ಲಿ ಒಂದು ಗುಪ್ತ ಸವಾಲು, ಒಂದು ಗರ್ವ ಎಲ್ಲರಿಗೂ ಕೇಳಿಸುತ್ತದೆ. ನ್ಯಾಯಾಧೀಶರು ಮುಂದುವರಿಯುತ್ತಾರೆ, ನಿನ್ನ ಮೇಲಿನ ಆರೋಪ ಅಬ್ದುಲ್ ರಶೀದ್ ಎಂಬ ಆಟೋ ಚಾಲಕನನ್ನು ಕ್ರೂರವಾಗಿ ಹೊಡೆದಿದ್ದೀ ಎಂಬುದು. ನಮಗೆ ವಿಡಿಯೋ ಸಾಕ್ಷ್ಯ, ಸಾಕ್ಷಿಗಳ ಹೇಳಿಕೆ, ವೈದ್ಯಕೀಯ ವರದಿಗಳಿವೆ. ಈ ಪ್ರಕರಣದ ಗಂಭೀರತೆಯನ್ನು ನೀನು ಅರಿತಿದ್ದೀಯಾ? ಶರತ್ ಒಂದು ಸಣ್ಣ ತಲೆಯ ಚಲನೆಯೊಂದಿಗೆ, ಮೇಡಂ, ಇದೆಲ್ಲವೂ ಒಂದು ತಪ್ಪು ತಿಳುವಳಿಕೆ, ನಾನು ನನ್ನ ಕೆಲಸವನ್ನು ಮಾಡಿದೆ. ಅವನು ಬೋರ್ಡ್ ಕಂಡರೂ ಆಟೋವನ್ನು ತೆಗೆಯಲಿಲ್ಲ. ನ್ಯಾಯಾಲಯದಲ್ಲಿ ಒಂದು ಆಘಾತದ ಮೊರೆತ. ನ್ಯಾಯಾಧೀಶರ ಕಣ್ಣುಗಳು ಕಿರಿದಾಗುತ್ತವೆ, ಆದರೆ ಅವರು ಶಾಂತವಾಗಿ ಮುಂದುವರಿಯುತ್ತಾರೆ, ಇಲ್ಲಿ ನಾವು ನಿರ್ಧರಿಸುತ್ತೇವೆ, ನಿನ್ನ ಕೃತ್ಯ ಸರಿಯಾಗಿತ್ತೇ ಎಂದು. ನಿನ್ನ ಗರ್ವ ಇಲ್ಲಿ ಬೇಕಿಲ್ಲ. ಶರತ್ ಸ್ವಲ್ಪ ಜೋರಾಗಿ, ಮೇಡಂ, ನಾನು ನನ್ನ ಕರ್ತವ್ಯವನ್ನು ಮಾಡಿದೆ. ಇಂತಹ ಜನರು ಕಾನೂನನ್ನು ಪಾಲಿಸುವುದಿಲ್ಲ. ನಾವು ಬಲವಾಗಿ ಮಧ್ಯಪ್ರವೇಶಿಸದಿದ್ದರೆ ಯಾವ ಪೊಲೀಸ್? ನ್ಯಾಯಾಲಯದಲ್ಲಿ ಒಂದು ಆಘಾತ. ಅವನ ಗರ್ವ ಎಲ್ಲರಿಗೂ ಗೊತ್ತಾಗುವಂತೆ ಬಯಲಾಗುತ್ತದೆ. ನ್ಯಾಯಾಧೀಶರು ತಣ್ಣನೆಯ ಧ್ವನಿಯಲ್ಲಿ, ಶರತ್ ಕುಮಾರ್, ಇದು ವಾದ ಪ್ರತಿವಾದಕ್ಕೆ ಸ್ಥಳವಲ್ಲ. ನಿನ್ನ ಧ್ವನಿಯನ್ನು ಕಡಿಮೆ ಮಾಡಿ ಈ ನ್ಯಾಯಾಲಯಕ್ಕೆ ಗೌರವ ತೋರಿಸು. ಪ್ರಾಸಿಕ್ಯೂಷನ್ ಸಾಕ್ಷ್ಯಗಳನ್ನು ಮಂಡಿಸಲು ಶುರುಮಾಡುತ್ತದೆ. ಮೊದಲಿಗೆ ಆ ಯುವಕ ತೆಗೆದ ಮೊಬೈಲ್ ವಿಡಿಯೋ. ನ್ಯಾಯಾಲಯದಲ್ಲಿ ಪರದೆಯ ಮೇಲೆ ವಿಡಿಯೋ ತೋರಿಸಲಾಗುತ್ತದೆ. ಅಬ್ದುಲ್ ಒಬ್ಬ ದುರ್ಬಲ, ದಣಿದ ವ್ಯಕ್ತಿ ಕೈಗಳನ್ನು ಎತ್ತಿ, ಸಾರ್, ನಾನು ತೆಗೆಯುತ್ತೇನೆ, ಬೇಡ ಎಂದು ಕೇಳಿಕೊಳ್ಳುತ್ತಾನೆ. ಆದರೆ ಶರತ್ ಅವನನ್ನು ತಳ್ಳಿ ನೆಲಕ್ಕೆ ಹಾಕಿ ಕ್ರೂರವಾಗಿ ಒದ್ದಾಡುತ್ತಾನೆ. ಅಬ್ದುಲ್ನ ಮುಖದಲ್ಲಿ ರಕ್ತ, ಕರಚಾಟ, ದಯನೀಯವಾದ ಕೇಳಿಕೆ. ನ್ಯಾಯಾಲಯದಲ್ಲಿ ಕುಳಿತವರ ಕಣ್ಣು ತುಂಬಿಬರುತ್ತದೆ. ಕೆಲವರು ಮುಖವನ್ನು ಕೆಳಗಿಳಿಸುತ್ತಾರೆ. ಅಬ್ದುಲ್ನ ದುರಂತವನ್ನು ಯೋಚಿಸಿ ಹೃದಯ ಕಲಕುತ್ತದೆ. ನ್ಯಾಯಾಧೀಶರು ಶರತ್ನನ್ನು ನೋಡಿ, ಇದಕ್ಕೆ ನಿನ್ನ ವಿವರಣೆ ಏನು? ಶರತ್ ಇನ್ನೂ ಗರ್ವವನ್ನು ಬಿಡದೆ, ಮೇಡಂ, ಅವನು ನನ್ನ ಆದೇಶವನ್ನು ಪಾಲಿಸಲಿಲ್ಲ.
ನಾನು ಸಾರ್ವಜನಿಕ ಸುರಕ್ಷತೆಗಾಗಿ ಕೆಲಸ ಮಾಡಿದೆ. ನ್ಯಾಯಾಧೀಶರ ಮುಖ ಕೂಡ ಕಠಿಣವಾಗುತ್ತದೆ. ಸಾರ್ವಜನಿಕ ಸುರಕ್ಷತೆಯೇ? ಒಬ್ಬ ದುರ್ಬಲ ವ್ಯಕ್ತಿಯನ್ನು, ಕೇಳಿಕೊಳ್ಳುವವನನ್ನು ಇಂತಹದಾಗಿ ಹೊಡೆಯುವುದೇ ನಿನ್ನ ಸುರಕ್ಷತೆ? ನಿನ್ನ ಸಮವಸ್ತ್ರವು ನಿನಗೆ ಇಷ್ಟ ಬಂದಂತೆ ಹೊಡೆಯಲು ಅಧಿಕಾರವನ್ನು ಕೊಡುತ್ತದೆಯೇ? ನಂತರ ಸಾಕ್ಷಿಗಳ ಹೇಳಿಕೆ. ಒಬ್ಬ ಮಹಿಳೆ, ಅಬ್ದುಲ್ನ ನೆರೆಯವಳು ಹೇಳುತ್ತಾಳೆ, ಅಬ್ದುಲ್ ಒಬ್ಬ ಪಾವಂ. ಅವನ ಪತ್ನಿಗೆ ಕ್ಯಾನ್ಸರ್, ಮಕ್ಕಳಿಗಾಗಿ ಅವನು ರಾತ್ರಿ ಹಗಲು ಓಡಾಡುತ್ತಾನೆ. ಆ ದಿನ ಅವನು ಕೇಳಿಕೊಂಡ, ನನ್ನ ಮಕ್ಕಳನ್ನು ಯೋಚಿಸಿ ಎಂದ. ಆದರೆ ಆ ಅಧಿಕಾರಿಯು ಯಾವ ಕರುಣೆಯನ್ನೂ ತೋರಲಿಲ್ಲ. ನ್ಯಾಯಾಲಯದಲ್ಲಿ ಒಂದು ಕರಚಾಟದ ಅಲೆ. ಅಬ್ದುಲ್ನ ದುರಂತ, ಅವನ ಕುಟುಂಬದ ನೋವು ಎಲ್ಲರ ಹೃದಯವನ್ನು ಮುಟ್ಟುತ್ತದೆ. ಶರತ್ನ ಗರ್ವ ಈಗ ಒಡೆದಲು ಶುರುವಾಗಿದೆ. ಅವನ ಮುಖದಲ್ಲಿ ಒಂದು ಭಯ, ಆದರೆ ಇನ್ನೂ ಒಂದು ಹಠ. ನ್ಯಾಯಾಧೀಶರು ಶಾಂತವಾಗಿ ಆದರೆ ಶಕ್ತಿಯುತವಾಗಿ, ಶರತ್ ಕುಮಾರ್, ನಿನ್ನ ಸಮವಸ್ತ್ರವು ಒಂದು ಜವಾಬ್ದಾರಿಯಾಗಿದೆ, ಕ್ರೌರ್ಯವನ್ನು ತೋರಲು ಅವಕಾಶವಲ್ಲ. ನಿನ್ನ ಕೃತ್ಯ ಒಬ್ಬ ಮನುಷ್ಯನ ಜೀವನವನ್ನು ಒಡೆದಿತು, ಒಂದು ಕುಟುಂಬದ ಆಶೆಗಳನ್ನು ನಾಶಮಾಡಿತು. ಇದಕ್ಕೆ ನೀನು ಏನು ಹೇಳುತ್ತೀ? ಶರತ್ ಈಗ ಧ್ವನಿಯನ್ನು ಕಡಿಮೆ ಮಾಡಿ, ಮೇಡಂ, ನಾನು ನಾನು ನಿಜವಾಗಿಯೂ ಅಂತಹ ಉದ್ದೇಶವನ್ನು ಹೊಂದಿರಲಿಲ್ಲ. ಆದರೆ ಅವನ ಮಾತುಗಳು ಖಾಲಿಯಾಗಿವೆ. ನ್ಯಾಯಾಲಯದಲ್ಲಿ ಯಾರಿಗೂ ಅವನ ಬಗ್ಗೆ ಕರುಣೆ ತೋರಲಿಲ್ಲ. ನ್ಯಾಯಾಧೀಶರು ಎಲ್ಲರನ್ನೂ ನೋಡಿ, ನ್ಯಾಯವೆಂದರೆ ಕೇವಲ ಕಾನೂನುಗಳು ಮಾತ್ರವಲ್ಲ, ಮಾನವೀಯತೆ ಮತ್ತು ಜವಾಬ್ದಾರಿಯೂ ಆಗಿದೆ. ಶರತ್ ಕುಮಾರ್, ನಿನ್ನ ಕೃತ್ಯ ಪೊಲೀಸ್ನ ಮುಖಕ್ಕೆ ಕಳಂಕವನ್ನು ತಂದಿತು. ಅಬ್ದುಲ್ ರಶೀದ್ನ ಜೀವನ ನಿನ್ನ ಗರ್ವದಿಂದ ಒಡೆದಿತು. ಈ ನ್ಯಾಯಾಲಯ ನಿನ್ನ ಕೆಲಸವನ್ನು ಕೊನೆಗೊಳಿಸಲು ಶಿಫಾರಸು ಮಾಡುತ್ತದೆ. ಜೊತೆಗೆ ಅಬ್ದುಲ್ಗೆ ಪರಿಹಾರವನ್ನು ಕೊಡಬೇಕು, ಔಪಚಾರಿಕವಾಗಿ ಕ್ಷಮೆಯಾಚಿಸಬೇಕು. ಶರತ್ ತಲೆ ತಗ್ಗಿಸಿ ಒಂದು ಮಾತನ್ನು ಹೇಳದೆ ನಿಲ್ಲುತ್ತಾನೆ. ಅವನ ಗರ್ವ ಈಗ ಧೂಳಿಗೆ ಒಡೆದಿಹೋಗಿದೆ. ನ್ಯಾಯಾಲಯದ ಕೋಣೆಯಲ್ಲಿ ಅಬ್ದುಲ್ನ ನೋವು, ಶೀಲಾದೇವಿಯವರ ನ್ಯಾಯ ಎಲ್ಲರ ಮನಸ್ಸಿನಲ್ಲಿ ಆಳವಾಗಿ ಮುದ್ರೆಯಾಗಿದೆ. ಈ ಕಥೆ ಅಧಿಕಾರದ ದುರುಪಯೋಗ, ನ್ಯಾಯದ ಶಕ್ತಿ ಮತ್ತು ಮಾನವೀಯತೆಯ ಬೆಲೆಯ ಬಗ್ಗೆ ನಮಗೆ ಜ್ಞಾಪಿಸುತ್ತದೆ.